ಪ್ರಸನ್ನವದನಂ ಧ್ಯಾಯ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಶತೆ ಭವರೋಗಿಣಾಂ ಪ್ರೀತ್ಯರ್ಥಂ ಶ್ರೀ ವಿದ್ಯಾಗಣಪತಿ ದೇವತಾಭ್ಯೋ ನಮಃ. ಅಷ್ಟೋತ್ತರಶತನಾಮ ಪುಷ್ಪಪೂಜಾಖ್ಯಂ ಕರ್ಮ ಕರಿಷ್ಯೇತ. ಯಜಮಾನಸ್ಯ ಯಜಮಾನಸ್ಯಾಃ ಗೋತ್ರೋದ್ಭವಸ್ಯ ಮುರುಗಂಡ್ರಾಯಣ ಗೋತ್ರೋದ್ಭವಸ್ಯ ಚೋಟರೆಡ್ಡಿಯಾಂದಸ ತಸ್ಯ ಶಾಂತಂ ನಾಮ್ನಃ ಬಾಲಾಜಿರೆಡ್ಡಿಯಾಂದಸ ಸುಧಾಕರ ರೆಡ್ಡಿಯಾಂದಸ ತಸ್ಯಾಂ ಸಹ ಕುಟುಂಬಾನಾಂ ಕ್ಷಮಸ್ಥೈರ್ಯ ವಿಜಯ ಅಭಯಾಯು ಆರೋಗ್ಯ ಐಶ್ವರ್ಯಾಭಿವೃದ್ಧಂ ವಿಶೇಷಣ ಸಮಸ್ತ ಸನ್ಮಂಗಳ ಅವಾಪ್ಯರ್ಥಂ ಶ್ರೀ ವಿದ್ಯಾಗಣಪತಿ ದೇವ.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಈ ಒಂದು ಟ್ರಸ್ಟಿನ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಶ್ರೀ ಚೌಡರೆಡ್ಡಿ ಸರ್ ಅವರು, ಮಾಜಿ ಗೃಹ ಸಚಿವರು ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಶ್ರೀಯುತ ಜೆ ವಿಭಾಕರ್ ರೆಡ್ಡಿ ಸರ್ ಅವರು, ಉಪಾಧ್ಯಕ್ಷರು, ವಿದ್ಯಾಗಣಪತಿ ಸೇವಾ ಟ್ರಸ್ಟ್ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಶ್ರೀಯುತ doctor M C Balaji sir ಅವರು, ಸದಸ್ಯರು ಆಗಮಿಸಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಸಹ ಹೃತ್ಪೂರ್ವಕವಾಗಿಂತಹ ಸ್ವಾಗತವನ್ನು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಶ್ರೀಯುತ ಮುನುಸ್ವಾಮರೆಡ್ಡಿ ಅಣ್ಣ ಅವರು ಈ ಒಂದು ಟ್ರಸ್ಟಿನ ಇದ್ದೀವಿ. ಶ್ರೀಯುತ ಕೆ ಸಿ ಗೋಪಾಲ್ ರೆಡ್ಡಿ ಅಣ್ಣ ಅವರು, ಸದಸ್ಯರು, ಸೇವಾ ಟ್ರಸ್ಟ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಓ ಜಗಣ್ಣ, ಓ ಜಗಣ್ಣ. ಇಲ್ಲಿ ನೋಡಿ ಹೆಂಗೆ.
ಈ ಒಂದು ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದಾರೆ. ಇದಕ್ಕೆ ಇದಕ್ಕೆ ಆ, ಈ ಟ್ರಸ್ಟ್ ಈ ಕಾರ್ಯಕ್ರಮದಲ್ಲಿ ಆ, ಉಪಾಧ್ಯಾಯ ಇದು ವಿದ್ಯಾರ್ಥಿಗಳಿಗೆ ಆ, ನೋಟ್ ಪುಸ್ತಕ, ಲೇಖನಗಳನ್ನು ವಿತರಣೆ ಮಾಡೋದನ್ನು ಉಚಿತವಾಗಿ ನೀಡುವ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದಾರೆ. ಇದಂತೂ ಭಾಳ ಸಂತೋಷದ ವಿಷಯ.
ವರ್ಷಗಳಿಂದ ನಡ್ ವರ್ಷ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ.
ವರ್ಷ ವರ್ಷಗಳಿಂದ ಇದು ನಡ್ಕೊಂಡು ಬರ್ತಾ ಇದೆ. ನಾವು ಈ ದೇವಸ್ಥಾನವನ್ನು ನಮ್ಮ ತಂದೆ ಕಾಲದಲ್ಲಿ ಈ ದೇವಸ್ಥಾನ ಶುರುವಾಯಿತು. ದೇವಸ್ಥಾನ ಚೆನ್ನಾಗಾಗಿ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಯಾವಾಗಲೂ ಅದಕ್ಕೆ ಇದೆ, ಇರಬೇಕು ಅಂತ ನಾನು ಪ್ರಾರ್ಥನೆ ಮೂಲಕ ತಿಳಿಸ್ತಾ, ಆಮೇಲೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಅವ್ರಿಗೆಲ್ಲ ಧನ್ಯವಾದಗಳು ಅರ್ಪಿಸಿ, ಈ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ. ಈ ಪುಸ್ತಕಗಳು ವಿತರಣೆ ಕಾರ್ಯಕ್ರಮ ಕೂಡ ಇವತ್ತಿದೆ. ಸದುಪಯೋಗ ಪಡಿಸ್ಕೊಂಡು ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ನಾನು ಮಾತು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಗರದ ಹಿರಿಯ ಮತ್ತು ಕಿರಿಯ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಉಚಿತವಾಗಿ ನೀಡುವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಿಮಗೆಲ್ಲ ಗೊತ್ತಿದ್ದಂಗೆ ವರ್ಷ ವರ್ಷಗಳಿಂದ ಇದು ನಡ್ ವರ್ಷ ವರ್ಷಗಳಿಂದ ಇದು ನಡ್ಕೊಂಡು ಬರ್ತಾ ಇದೆ. ಈ ಕಾರ್ಯಕ್ರಮ ಈ ವರ್ಷ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆದ್ದರಿಂದ ಈ ಪುಟಾಣಿ ಮಕ್ಕಳ ಜೊತೆಯಲ್ಲಿ ಬೆರೆತು ಈ ಸಂದರ್ಭದಲ್ಲಿ ಇರೋದು ಭಾಳ ಸಂತೋಷವಾಗಿ ತಡೀತಾ ಇದೆ. ಆದ್ದರಿಂದ ಈ ಮಕ್ಕಳಿಗೆ ಪುಸ್ತಕಗಳ ಎಲ್ಲ ಎಲ್ಲ ಪುಸ್ತಕಗಳನ್ನು ಸರಿಯಾಗಿ ಸಮಗ್ರವಾಗಿ ಉಪಯೋಗಿಸ್ಕೊಂಡು ಒಳ್ಳೆಯ ಪ್ರಜೆಗಳಾಗಬೇಕು ಅಂತ ನಾನು ಹಾರೈಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಟ್ರಸ್ಟಿನಿಂದ ವರ್ಷ ವರ್ಷ ಲೇಖನ ಸಾಮಗ್ರಿಗಳು, ಪುಸ್ತಕಗಳನ್ನು ಕೊಡ್ತಿದ್ದಾರೆ. ಅದನ್ನು ನೀವು ಸದುಪಯೋಗ ಪಡಿಸ್ಕೊಂಡು ಒಳ್ಳೆಯ ವಿದ್ಯಾವಂತರಾಗಿ ಈ ದೇಶಕ್ಕೆ ಸೇವೆ ಸಲ್ಲಿಸುವಂಥ ಮಟ್ಟದಲ್ಲಿ ಬರಬೇಕು ಅಂತ ವಿನಂತಿಸ್ಕೊತೇನೆ. ಆಗಾಗ ನಿಮಗೆ ಸರ್ಕಾರದಿಂದ ತುಂಬ ಅನುಕೂಲಗಳು ಮಾಡ್ತಾ ಇರ್ತಾರೆ. ಈ ಚಿಂತಾಮಣಿ ಕ್ಷೇತ್ರದಿಂದ ಆಗ್ಬೋದು, ನಮ್ಮ ಎಂ ಸಿ ಆಂಜನೇಯ ರೆಡ್ಡಿ ಕಾಲದಿಂದ ಹಿಡಿದು, ನಮ್ಮ ಚೌಡರೆಡ್ಡಿಗವರಿಂದ ಹಿಡಿದು, ನಮ್ಮ ಈಗಿನ ಸುಧಾಕರ್ ರೆಡ್ಡಿ ಕಡೆಯಿಂದ ಹಿಡಿದು ಈ ಸಾರ್ವಜನಿಕವಾಗಿ ಈ ವಿದ್ಯೆಗೋಸ್ಕರ ಅಪಾರ ದುಡಿತಾ ಇದ್ದಾರೆ. ಇದನ್ನು ನೀವೆಲ್ಲ ಉಪಯೋಗಿಸ್ಕೊಂಡು ದೊಡ್ಡ ಮ ವಿದ್ಯಾವಂತರಾಗಬೇಕಾಗಿ ಕಳಕಳಿಯಿಂದ ಕೇಳಿಕೊಂಡು ಕೇಳಿಕೊಳ್ತೇನೆ.
ಹದಿನೆಂಟು ವರ್ಷ ವಯಸ್ಸಿನ ಎಲ್ಲ ಮಕ್ಕಳು ಸಹ ಶಾಲೆಯಲ್ಲಿ ಕಲಿಯಬೇಕು ಎನ್ನುವ ಸದುದ್ದೇಶದಿಂದ ಎಲ್ಲ ಅರ್ಹ ವಯಸ್ಸಿನ ಮಕ್ಕಳನ್ನ ಸಮೀಪದ ಶಾಲೆಗಳಿಗೆ ದಾಖಲು ಮಾಡಿ ಆ ಮಕ್ಕಳು ಶೇಕಡ ನೂರರಷ್ಟು ಹಾಜರಾತಿಯನ್ನು ಸಾಧಿಸೋದು ಮುಖಾಂತರ ಶಾಲೆಗೆ ರೆಗ್ಯುಲರ್ ಆಗಿ ಬರಬೇಕು ಅನ್ನುವ ದೃಷ್ಟಿ ಮತ್ತು ಶಾಲೆಗೆ ಹಾಜರಾಗುವ ಎಲ್ಲ ಮಕ್ಕಳಿಗೂ ಸಹ ಗುಣಾತ್ಮಕ ಶಿಕ್ಷಣವನ್ನು ಕೊಡಬೇಕು ಅನ್ನುವ ಧ್ಯೇಯೋದ್ದೇಶದಿಂದ ಸರ್ಕಾರ ಮಕ್ಕಳಿಗೆ ಉಚಿತವಾಗಿ ಪಠ್ಯಪುಸ್ತಕ ಆಗಿರ್ಬೋದು, ಸಮವಸ್ತ್ರ, ಮಧ್ಯಾಹ್ನದ ಬಿಸಿ ಊಟ, ಕ್ಷೀರಭಾಗ್ಯ ಯೋಜನೆ ಅಡಿಯಲ್ಲಿ ಕೆನೆಭರಿತ ಹಾಲು, ಮಕ್ಕಳ ಅಪೌಷ್ಟಿಕತೆಯನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ವಾರದ ಆರು ದಿನಗಳ ಕಾಲ ಮೊಟ್ಟೆ ವಿತರಣೆ ಆಗಿರ್ಬೋದು, ಎಲ್ಲವನ್ನೂ ಸಹ ಮಕ್ಕಳ ಒಂದು ಗುಣಾತ್ಮಕ ಶಿಕ್ಷಣಕ್ಕಾಗಿ ಸೌಲಭ್ಯಗಳನ್ನು ಕಲ್ಪಿಸ್ತಾ ಬರ್ತಾ ಇದೆ.
ಈ ನಿಟ್ಟಿನಲ್ಲಿ ಸರ್ಕಾರ ಕೊಡುವ ಸವಲತ್ತುಗಳ ಜೊತೆಗೆ ನಮ್ಮ ದಾನಿಗಳು ಸಹ ಶಾಲೆಗಳಿಗೆ ಕೈ ಜೋಡಿಸಿ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನ ಕೊಡುವ ನಿಟ್ಟಿನಲ್ಲಿ ಶ್ರಮಿಸ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಗರ ಭಾಗದ ಮಕ್ಕಳಿಗೆ ಹಲವಾರು ವರ್ಷಗಳಿಂದ ಟೆಕ್ಸ್ಟ್ ಬುಕ್ಸ್ ಅಷ್ಟೇ ಸರ್ಕಾರದಿಂದ ಕೊಡ್ತಾ ಇರೋದು. ಅನೇಕ ಪೋಷಕರಿಗೆ ಸರಿಯಾಗಿ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನ ಕೊಡಿಸುವಂತಹ ವ್ಯವಸ್ಥೆ ಕೂಡ ಮಕ್ಕಳಿಗೆ ಇರೋದಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಚಿಂತಾಮಣಿ ನಗರದ ಶ್ರೀ ವಿದ್ಯಾಗಣಪತಿ ಟೆಂಪಲ್ ಟ್ರಸ್ಟ್ನವರು ಹಲವಾರು ವರ್ಷಗಳಿಂದ ನಮ್ಮ ನಗರ ಭಾಗದ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಒಂದು ನೋಟ್ ಪುಸ್ತಕಗಳೊಂದಿಗೆ ಲೇಖನ ಸಾಮಗ್ರಿಗಳು, ಮಕ್ಕಳಿಗೆ ಅಗತ್ಯವಿರುವಂತಹ ಪೆನ್, ಪೆನ್ಸಿಲ್, ಸ್ಕೇಲ್, ಎರೇಸರ್ ಈ ರೀತಿಯಾಗಿ ಒಂದು ಪ್ಯಾಕೇಜ್ ರೀತಿಯಲ್ಲಿ ಮಕ್ಕಳಿಗೆ ವಿತರಣೆ ಮಾಡ್ತಾ ಇರೋದು ನಮ್ಮ ಶಿಕ್ಷಣ ಇಲಾಖೆಗೆ ಬಹಳ ಸಂತಸದ ವಿಷಯವಾಗಿದೆ. ಶಿಕ್ಷಣಕ್ಕೆ ಪೂರಕವಾಗಿ ನಾವು ಟೆಕ್ಸ್ಟ್ ಬುಕ್ಸ್ ಅಷ್ಟೇ ಕೊಟ್ಟರೆ ಸಾಕಾಗೋದಿಲ್ಲ, ನೋಟ್ ಬುಕ್ಸ್ ಕೊಡೋದ್ರಿಂದ ಮಕ್ಕಳಲ್ಲಿ ಒಳ್ಳೆಯ ಬರವಣಿಗೆ ಕೌಶಲ್ಯವನ್ನು ಮತ್ತು ಪೋಷಕರ ಹೊರೆ ಕೂಡ ಕಡಿಮೆ ಆಗುವ ನಿಟ್ಟಿನಲ್ಲಿ ಬಹಳ ಚೆನ್ನಾಗಿ ನಮ್ಮ ವಿದ್ಯಾಗಣಪತಿ ಟ್ರಸ್ಟ್ ವತಿಯಿಂದ ವಿತರಣೆ ಮಾಡಲಾಗ್ತಾ ಇದೆ. ಅಂದ್ರೆ ನಮಗೆ ಎಷ್ಟೇ ಆದಾಯ ಇದ್ರೂ ಸಹ ದಾನ ಮಾಡುವಂತ ಗುಣ ಎಲ್ಲರಿಗೂ ಇರೋದಿಲ್ಲ. ಈ ನಿಟ್ಟಿನಲ್ಲಿ ಎಲ್ಲ ದಾನಗಳಲ್ಲಿ ವಿದ್ಯಾದಾನವೇ ಶ್ರೇಷ್ಠ ಅನ್ನುವ ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗಾಗಿ ಪ್ರತಿ ವರ್ಷವೂ ನಮ್ಮ ಮಕ್ಕಳ ಅಗತ್ಯಕ್ಕೆ ಅನುಗುಣವಾಗಿ ಸುಮಾರು ಈ ವರ್ಷವೂ ಸಹ ಸಾವಿರದ ಐನೂರು ಮಕ್ಕಳಿಗೆ ಸುಮಾರು ಸುಮಾರು ಸಾವಿರದ ಐನೂರು ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನ ವಿತರಣೆ ಮಾಡ್ತಾ ಇರೋದು. ಈ ಟ್ರಸ್ಟ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು, ನಮ್ಮ ಎಲ್ಲ ನಗರಸಭೆಯ ಅಧ್ಯಕ್ಷರು ಮತ್ತು ಅವರ ತಂಡ ಎಲ್ಲರೂ ಸೇರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಒಂದು ಸದುದ್ದೇಶದಿಂದ ಮಕ್ಕಳಿಗೆ, ನಮ್ಮ ಚಿಂತಾಮಣಿ ನಗರದ ಮಕ್ಕಳಿಗೆ ಒಂದು ಗುಣಾತ್ಮಕ ಶಿಕ್ಷಣವನ್ನ ಕೊಡಬೇಕು ಅನ್ನುವ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಇವತ್ತು ವಿತರಣೆ ಮಾಡ್ತಾ ಇರೋದ್ರಿಂದ ಮಕ್ಕಳು ಈ ಸದುದ್ದೇಶದ ಸದುಪಯೋಗವನ್ನ ಪಡ್ಕೋಬೇಕು. ಅಂದ್ರೆ ಇವತ್ತು ನೀವು ಲೇಖನ ಸಾಮಗ್ರಿಗಳನ್ನ ಪಡೆದು ಚೆನ್ನಾಗಿ ಓದ್ಬೇಕು, ಓದ್ಬೇಕು, ಬರಿಬೇಕು. ನಿಮ್ಮ ಶಿಕ್ಷಣವನ್ನ ಚೆನ್ನಾಗಿ ಬ ಪಡೆಯುವುದರ ಮೂಲಕ ಮುಂದಿನ ಭವಿಷ್ಯದಲ್ಲಿ ನೀವು ಉತ್ತಮ ಪ್ರಜೆಗಳಾಗಬೇಕು, ಸಂಸ್ಕಾರವಂತ ಮಕ್ಕಳಾಗಬೇಕು. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರ ಆಶೀರ್ವಾದದಿಂದ ನಿಮ್ಮ ಎಲ್ಲರ ಭವಿಷ್ಯದಲ್ಲಿ ನೀವೆಲ್ಲರೂ ಸಹ ಒಳ್ಳೆಯ ಸತ್ಪ್ರಜೆಗಳಾಗಬೇಕು ಅಂತ ಕೋರ್ತಾ ನಮ್ಮ ಮಕ್ಕಳಿಗಾಗಿ ಇಷ್ಟು ಒಳ್ಳೆಯ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ಎಲ್ಲರಿಗೂ ಸಹ ಗೌರವಪೂರ್ವಕವಾಗಿ ವಂದಿಸ್ತಾ ನನ್ನ ಮಾತು.
ಪುಸ್ತಕ ನೀಡುವ ಗುರುಗಳಿಗೆ, ಪುಸ್ತಕ ನೀಡುವ ಅಧ್ಯಕ್ಷರಿಗೆ ಚಪ್ಪಾಳೆ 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 ಚಪ್ಪಾಳೆ. ಹೊಡಿಬೇಕು ಮಕ್ಕಳು ಅಲ್ವಾ? ಎಲ್ರಿಗೂ ಖುಷಿ ಅಲ್ವಾ? ಸಂತಸದ ವಿಷಯ. ಸೈಲೆಂಟ್ ಆಗಿರ್ಬೋದು, ವೈಲೆಂಟ್ ಆಗಿರ್ಬೇಕು ನಾವು ಸರ್ಕಾರಿ ಶಾಲೆ ಮಕ್ಕಳು.
ಪತ್ರಿಕಾಧ್ಯಮ ಮಾಧ್ಯಮದವರಿದ್ದಾರೆ, ದಯವಿಟ್ಟು ಮಕ್ಕಳನ್ನ ಅಲ್ಲೇ ನಿಲ್ಲಿಸ್ಕೊಳ್ಳಿ. ನಿಧಾನವಾಗಿ ಎಲ್ರಿಗೂ ಸಿಗುತ್ತೆ ಮಕ್ಕಳು, ಎಲ್ಲರಿಗೂ ಸಿಗುತ್ತೆ. ಜೋರಾದ ಚಪ್ಪಾಳೆ ಹೊಡಿರಿ. ನಿಜವಾಗ್ಲೂ ಸಹ ಈ ಪುಸ್ತಕಗಳು ಎಷ್ಟು ಮುಖ್ಯ ಅನ್ನೋದು ನಮಗೆ ತುಂಬಾ ಅರಿವಾಗುತ್ತೆ. ಏಕೆಂದ್ರೆ ನಮ್ಮ ಶಾಲೆಗೆ ಬರ್ತಕ್ಕಂಥವರು ಎಲ್ಲರೂ ಸಹ ಬಡ ಪುಸ್ತಕ ವರ್ಷಕ್ಕಾಗ್ತಕ್ಕಂತಹ ಪುಸ್ತಕ ಸಾಮಗ್ರಿಗಳು, ಲೇಖ ಸಾಮಗ್ರಿಗಳು ನಿಮಗೆಲ್ಲ ಕೊಡ್ತಾ ಇದ್ದಾರೆ. ಮಕ್ಕಳ ಎಲ್ಲರಿಗೂ ಸಹ ಇಲ್ಲಿ ತಿಂಡಿ ವ್ಯವಸ್ಥೆ ಇದೆ. ದಯವಿಟ್ಟು ಪುಸ್ತಕ ತಗೊಂಡು ಹೋಗಬೇಡಿ.
ಹೌ
ಎಲ್ಲರಿಗೂ ಸಹ ಇಲ್ಲಿ ಭಾಗವಹಿಸತಕ್ಕಂಥ ಎಲ್ಲರಿಗೂ ಸಹ ತಿಂಡಿ ಸೌಲಭ್ಯ ಇದೆ.
ನಿಂತ್ಕೊಳ್ಳಿ.
ನಮ್ಮ ಶಿಕ್ಷಕ ಮಿತ್ರರಿಗೂ ಇದೆ, ಎಲ್ಲರಿಗೂ ಇದೆ.
ಇಲ್ಲ ಇಲ್ಲಣ್ಣ,
ಮಕ್ಕಳಿಗೆ ಸವಿಸವಿಯಾದ ತಿಂಡಿಯನ್ನ.
ಈ ಕಡೆ ನೋಡೋಣ ಅಧ್ಯಕ್ಷರೇ, ಅಧ್ಯಕ್ಷರೇ ಈ ಕಡೆ ನೋಡಿ.
ಅಲ್ಲೇ ನಿಂತ್ಕೊಳ್ಳಿ ಮಕ್ಕಳ, ಅಲ್ಲೇ ನಿಂತ್ಕೊಳ್ಳಿ. ಮೇಡಮ್, ಪುಸ್ತಕ ತಗೊಂಡಿರ್ತಕ್ಕಂಥವ್ರನ್ನ ಕೆಳಗಡೆ ಒಂದು ಲೈನ್ ಅಂತ ನಿಲ್ಲಿಸಿ. ಈ- ಈ ಸಾಲ್ ಮಾಡಿ ನೀವು. ಎಲ್ ಪಿ ಎಸ್ ಮಕ್ಕಳು, ಒನ್ ಟು ಫಿಫ್ತ್ ಮಕ್ಕಳು ಮಾತ್ರ ವೇದಿಕೆ ಮುಂದೆ ಸಾಲಾಗಿ ನಿಂತ್ಕೊಳ್ಳಿ. ನಗನಗಿದೆ ಮಕ್ಕಳಲ್ಲಿ, ಒಂದ್ ಮಗುನು ನಾವು ಮಾತಾಡ್ತಾ ಇಲ್ಲ, ಹಾಗಿರ್ಬೇಕು ಮಕ್ಕಳ. Very good. ನಾವು ಗೊತ್ತಲ್ಲ, ಸರ್ಕಾರಿ ಶಾಲೆ ಮಕ್ಕಳಲ್ವೇ, ಸೈಲೆಂಟ್ ಆಗಿರ್ಬೇಕು. ಜೋರಾದ ಸ್ಮೈಲ್ ಸ್ಮೈಲ್. ಅಲ್ಲಿ ಒಂದು ಇಬ್ಬರು ಶಿಕ್ಷಕರು ದಯವಿಟ್ಟು ಅಲ್ಲಿ ಹೋಗಿ ಮೇಡಮ್, ಇವ್ರು ದೊಡ್ಡ ಮಕ್ಕಳಿದ್ದಾರೆ.
ಅಮ್ಮ ಈ ಕಡೆ ಸ್ವಲ್ಪ ಈ ಕಡೆ ಅಮ್ಮ ಪಾಪು.
ನಮ್ಮ ಪದ್ಮ ಮೇಡಮ್. ಸಾಲಲ್ಲಿ ಕೂತ್ಕೊಂಡು ನೀಟಾಗಿ ಚ- ಒಂದು ಚೂರು ಗಲೀಜ್ ಮಾಡದೆ ಮಕ್ಕಳು. ಈಗ ಸರ್ಕಾರಿ ನಮ್ಮ ಬಾಲಕರ ಶಾಲಾ ಮಕ್ಕಳು ಎಲ್ಲರೂ ಸಹ ನಮ್ಮ ಗಣೇಶ ಟ್ರಸ್ಟ್ ವತಿಯಿಂದ ಕೊಟ್ಟಿರ್ತಕ್ಕಂಥ ಲೇಖನ ಸಾಮಗ್ರಿಗಳ ವಿತರಣೆಯನ್ನ ತಾವು ಪಡ್ಕೊಂಡಿದ್ದೀರಾ. ಇದೇ ರೀತಿ ನಮ್ಮ ನಗರದಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗಳಿಗೂ ಸಹ.